Hello guys, welcome back to my new video. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ವಿಡಿಯೋ ಅಂತ ನೀವು ತಮ್ಮಲ್ಲಿ ನೋಡಿರ್ತೀರಾ. ಏನಂದರೆ ಈ ಚಳಿ ಟೈಮಲ್ಲಿ ಹೆಂಗೆ ಹಕ್ಕಿಗಳನ್ನ ನೋಡ್ಕೊಳ್ಳೋದು, ಯಾವ ಮೇವು ಕೊಡಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಆಗ ಬೇಗ ವಿಡಿಯೋ ನೋಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಹಾಗೆ ನೀವು ಲೈಕ್ ಮಾಡಿದಾಗ ಒಂದು ಐಪ್ ಅಂತ ಬರುತ್ತೆ, ಆ ಐಪ್ ಬಟನ್ನ ಸ್ವಲ್ಪ ಒತ್ತಿ. ಯಾಕಂದರೆ ನನ್ನ ಅಕೌಂಟ್ ಡೌನಲ್ಲಿ ಇದೆಯಲ್ಲ, ಅದು ಒತ್ತಿದ್ರೆ ಸ್ವಲ್ಪ ಇಂಕ್ರಿಮೆಂಟ್ ಆಗುತ್ತೆ, ನನಗೊಂದು ಸ್ವಲ್ಪ ಇಂಪ್ರೂವ್ ಆಗುತ್ತೆ ಅಕೌಂಟು ಅಂತ ನಾನು ಹೇಳ್ತಿದ್ದೀನಿ. ಹಾಗೆ ಇವಾಗ ಇವತ್ತು ಹೆಂಗೋ ಬಿಸಿಲು ಬಂದೈತೆ ನೋಡಿ. ಇಲ್ಲಿ ಈ ಬಿ ಈ ಬಿಲ್ಡಿಂಗ್ ಮೇಲೆ ಬಿಸಿಲು ಹೆಂಗೆ ಬಿತ್ತೈತೆ ಆ ಕಡೆ ತೋರಿಸ್ಬೇಕಂತ ನೋಡಿದ್ರೆ ಮೋಡ ಮುಚ್ಕೊಂಡೈತೆ. ಅದೇ ಅದೇ ಇವತ್ತು ಮೋಡ ಎಲ್ಲ ಫುಲ್ ಓಪನ್ ಆಗೈತೆ. ಎಷ್ಟು ಒಂದು ನಾಲ್ಕೈದು ದಿವಸದಿಂದ ಫುಲ್ ಮೋಡ ಮುಚ್ಕೊಂಡಿತ್ತು, ಹಂಗೆ ಫುಲ್ ಕೋಲ್ಡು ನೋಡಿ. ನಾನು ಚಳಿ ಇದೆಯಲ್ಲ, ಅದಕ್ಕೆ ಇಲ್ಲೊಂದು ಚೀಲ ಮತ್ತು ಇಲ್ಲೊಂದು ಚೀಲ ಮತ್ತು ಈ ಕಡೆ ಹಾಕೋದನ್ನ ಅಂದರೆ ಇಲ್ಲೇನು ಬೇಡ, ಅಷ್ಟು ಗಾಳಿ ಬರಲ್ಲ ಅಂತ ಹಾಕಿಲ್ಲ. ಇಲ್ಲಿ ಡೈರೆಕ್ಟು ಹಿಂಗೆ ಡೋರ್ ತೆಗೆದ ತಕ್ಷಣ ಇಲ್ಲಿ ಬರುತ್ತೆ ಅಂತ ಇಲ್ಲಿ ಹಾಕಿದ್ದೀನಿ. ಆಮೇಲೆ ಮಾಮೂಲಿ ಡೋರ್ ಹತ್ರ ಹಾಕ್ಲೇ ಹಾಕ್ತೀನಿ ನಾನು ಯಾವಾಗ್ಲೂ. ಹ್ಞೂ ಈಗ ಒಂದೊಂದಾಗೆ ಆಚೆ ಕಡೆಗೆ ಬಿಡೋದ ಬನ್ನಿ. ಇನ್ನು ಈ ಪಟನು ಹಿಂಗೆ ಎಸೆಯೋಣ ನೋಡಿ, ಎಷ್ಟು ರೋಲ ರೋಲ ಅದು ಯಾರು ತಗೊಂಡಿಲ್ಲ ಅಂದರೆ ನಾವೇ ರೆಡಿ ಮಾಡಿ ಬಿಡ್ತೀವಿ. ಅದ್ರದ್ದು ಎಲ್ಲ ಹೇಳ್ತೀನಿ ಏನು ಮಾಡಬೇಕು ಆ ಹಕ್ಕಿಗೆ ಅಂತೆಲ್ಲ. ಹ್ಞೂ ಈಗ ಬನ್ನಿ, ಡೋರೆಲ್ಲ ಆಯ್ತು, ಪಿಕ್ಕೆ ಇಲ್ಲೇ ಇಕ್ಬಿಡ್ತು ಎಲ್ಲ ಇನ್ನು. ಈಗ ಬನ್ನಿ, ಏನಪ್ಪ ಚಳಿ ಟೈಮಲ್ಲಿ ಹೆಂಗೆ ಹಕ್ಕಿಗಳನ್ನ ನೋಡ್ಕೋಬೇಕು ಅಂತ ಹೇಳಿದ್ರೆ, ನಾನು ಹೆಂಗೋ ಒಳಗೆ ಇಟ್ಕೊಂಡಿದ್ದೀನಿ, ಆಗ ಅಷ್ಟು ಚಳಿ ಹೊಡೆಯಲ್ಲ. ಆಚೆ ಕಡೆ ಇಟ್ಕೊಂಡಿರೋರು ಗೋಣಿ ಚೀಲ ಇಲ್ಲ ನಮ್ಮ ಇದು ರಗ್ ಬರುತ್ತಲ್ಲ, ಆ ರಗ್ಗು ಫುಲ್ಲು ಗೋ ಗೂಡು ಸುತ್ತ ಏನಪ್ಪ ಕವರ್ ಮಾಡಬೇಕು, ಇಲ್ಲಾಂದರೆ ಸಖತ್ ಚಳಿ ಹೊಡಿತೈತೆ. ಈಗ ಈ ಟೈಮಲ್ಲಿ ಹಕ್ಕಿಗಳನ್ನ ಫುಲ್ಲು ಬೆಚ್ಚಗೆ ಇಟ್ಕೋಬೇಕು. ಆ ನಂತರ ಇಟ್ಕೊಂಡವರು ಏನೋ ಒಂದು ಟಾರ್ಪಲ್ ಹಾಕಿದ್ರೆ ಸಾಕು. ಡೋರ್ ಬಾಗಿಲು ಬಾಗಿಲೆಲ್ಲ ಹಾಕೇ ಇರ್ತೀವಲ್ಲ, ಆಗ ಜಾಸ್ತಿ ಚಳಿ ಏನು ಹೊಡೆಯಲ್ಲ. ಹಂಗೆ ಮೇವು ಮೇವೇನು ಕೊಡಬೇಕು ಅಂದರೆ ರಾಗಿ, ಮಾಮೂಲಿ ರಾಗಿ ಕೊಟ್ಕೊಬನ್ನಿ. ರಾಗಿ ಆದಷ್ಟು ಕಮ್ಮಿ ಮಾಡಿ ಅಂತೀನಿ. ಕಮ್ಮಿ ಅಂದರೆ ಮಾಮೂಲಿ ಹಾಕಷ್ಟು ಹಾಕಿ ಲೈಟಾಗಿ ಸ್ವಲ್ಪ ಕಮ್ಮಿ ಮಾಡಿ. ಅದ್ರ ಬದಲು ಜೋಳ ಇಲ್ಲ ಗೋಧಿನ ಹಾಕಿ. ಯಾಕಂದರೆ ಆ ಜೋಳ ಮತ್ತು ಗೋಧಿ ಸ್ವಲ್ಪ ವಾಮು ಇರುತ್ತೆ, ವಾಮ್ ಪ್ರೊಡ್ಯೂಸ್ ಮಾಡುತ್ತಲ್ಲ, ಅದರಿಂದ ಇನ್ನು ಹಕ್ಕಿಗಳು ಇನ್ನೂ ಇದರಲ್ಲಿ ಹೀಟಲ್ಲಿ ಇರ್ತವೆ. ಆಗ ಹಕ್ಕಿಗಳಿಗೇನು ಕಾಯಿಲೆ ಬೀಳಲ್ಲ. ಹಾಗೆ ನೀರು ಬೆಚ್ಚಗೆ, ಉಗುರು ಬೆಚ್ಚಗಿರೋ ನೀರು ಕೊಡಿ ಬೆಳಗ್ಗೆ ಸಾಯಂಕಾಲ. ನೀವು ಯಾವಾಗ ಯಾವಾಗ ಕೊಡ್ತೀರೋ ಹಕ್ಕಿಗಳಿಗೆ ಆ ಟೈಮಲ್ಲಿ ನೀವು ನೀರು ಕೊಡಿ ಆ ಥರ. ಆಮೇಲೆ ಇನ್ನೇನು ಹೇಳಬೇಕು, ಚಳಿ ಟೈಮಲ್ಲಿ ಆದಷ್ಟು ಹಾಗೆ ಏನಪ್ಪ ನಿಮ್ಮ ಹತ್ರ ಟಾನಿಕ್ಕು ಆಲ್ ಇನ್ ಒನ್ನು ಇಲ್ಲ ಅಂದರೆ ಅರಿಶಿನ ಪುಡಿ ಇರುತ್ತಲ್ಲ, ಅವನ್ನ ನೀರಿಗೆ ಬಿಸಿನೀರು ಬೆಚ್ಚ ನೀರು ಇರುತ್ತಲ್ಲ ಅದ್ರಲ್ಲಿ ಚ ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕಿ, ಇಲ್ಲ ಟಾನಿಕ್ ಇದ್ದರೆ ಒಂದು ನಿಮಗೆ ಗೊತ್ತಿರ್ಬೋದು ಒಂದು ಫಿಫ್ಟಿ ಎಮ್ ಎಲು ಅಷ್ಟು ಚಿಕ್ಕ ಚಿಕ್ಕಕ್ಕೆ ಚಿಕ್ಕ ಚಿಕ್ಕ ಅಂತೀನಿ, ಒಂದು ಚಿ ಫಿಫ್ಟಿ ಎಮ್ ಎಲ್ ಅಷ್ಟು ಹಾಕ್ಬಿಡಿ ಹಕ್ಕಿಗಳಿಗೆ. ನಿಮ್ಮ ಎಷ್ಟು ಹಕ್ಕಿ ಇದಾವೋ ಅಷ್ಟು ಹಕ್ಕಿಲಿ ಹಾಕಿ ಅಂತ ಹೇಳ್ತೀನಿ. ಹಂಗೆ ಅವಾಗ ಹಂಗೆ ಕೊಟ್ಟರೆ ಏನೇ ಕಾಯಿಲೆ ಇರಲಿ ಏನೇ ಇರಲಿ ಎಲ್ಲ ಬ್ಯಾಕ್ಟೀರಿಯಾಸ್ ಹೊಂಟೋಗ್ಬಿಡುತ್ತೆ. ಅರ್ಶಿಣದಲ್ಲಿ ಎಲ್ಲ ಮಾಮೂಲಿ ನ್ಯಾಚುರಲ್ ನ್ಯಾಚುರಲ್ಲಾಗೇ ಇರ್ತವೆ. ಇದು ನಾನು ಆಲ್ ಇನ್ ಒನ್ ಹೇಳ್ತಿದ್ದೀನಲ್ಲ, ಅದರಲ್ಲಿ ಅದ್ರಲ್ಲಿ ಏನೇನು ಪ್ರೊಡ್ಯೂಸ್ ಆಗುತ್ತೆ ಅಂದರೆ ಆಪಲು ಅವೇನೇನೋ ಮಾಮೂಲಿ ಅದರಲ್ಲೂ ಬೇಕಾಗಿರೋವೇ ಇನ್ಕ್ರಿಮೆಂಟ್ ಎಲ್ಲ ಹಾಕಿ ಮಾಡ್ತಾರೆ. ಇನ್ನೊಂದು ಗುಡ್ ನ್ಯೂಸ್ ಏನು, ಗುಡ್ ನ್ಯೂಸ್ ಬೇರೆ ಒಂದು ಐತೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವೆರಡು ಜೊತೆ ಹಾಕಿದ್ದೀನಿ. ಈಗ ಒಂದು ಮಾಮೂಲಿ ಗೂಡು ತೆಗಿಬೇಕು, ಅದೆಲ್ಲ ನೆಕ್ಸ್ಟು ಮಾಡ್ತೀನಿ ಎಲ್ಲ ವೀಡಿಯೋನು. ಏನಾರ ನಾನು ಈ ವಿಡಿಯೋದಲ್ಲಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂದರೆ ಕಮೆಂಟ್ ಮಾಡಿ, ಎಸ್ ಬ್ರೋ ಚೆನ್ನಾಗಿದೆ ಅಂತ. ಚೆನ್ನಾಗಿ ಮಾಡಿಲ್ಲ ಅಂದರೆ ನೋ ಬ್ರೋ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಬಿಸಿಲು ಇವತ್ತು ಸರಿಯಾಗಿ ಹೊಡಿತೈತೆ. ಇಲ್ಲ ಈ ಮರದಲ್ಲಿ ನೋಡಿ, ಕೆಳಗೆ ನೋಡಿ ಹೆಂಗಿದೆ, ಇಲ್ಲಿ ಮೇಲ್ಗಡೆ ನೋಡಿ ಡಿಫ್ರೆನ್ಸ್ ಇಲ್ಲೇ ಗೊತ್ತಾ ಇಲ್ಲ, ಇಲ್ಲೇ ನೋಡಿ ಶ್ಯಾಡೋ. ಒಟ್ನಲ್ಲಿ ಇವತ್ತು ಬಿಸಿಲು ಹೊಡಿತೈತೆ. ಅದೇ ಈ ಕಡೆ ನಮ್ಮ ಮನೆ ಮೇಲೆ ಬಿಸಿಲು ಬೀಳ್ತಿಲ್ಲ. ಇಲ್ಲಿ ಎಷ್ಟು ನಾಲ್ಕೂವರೆ ಐದು ಗಂಟೆ ಇದೆಯಲ್ಲ, ಅದಕ್ಕೆ ಇಲ್ಲಿ ಬೀಳ್ತಿಲ್ಲ. ಸ್ವಲ್ಪ ಬಿಸಿಲು ಬಿತ್ತಿದ್ದಿದ್ರೆ ಹಕ್ಕಿಗಳಿಗೂ ಒಂಥರ ಫ್ರೆಶ್ ಆಗ್ತಿತ್ತು. ಬೆಳಗ್ಗೆ ಟೈಮ್ ಬಿಡೋಣ ಅಂದರೆ ಕಾಲೇಜ್ ಬೇರೆ ಇರುತ್ತಲ್ಲ, ಅದಕ್ಕೆ ಬಿಟ್ಟಿಲ್ಲ. ನೆಕ್ಸ್ಟು ಯಾವ ವೀಡಿಯೋ ಬೇಕಂತ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ. ಕಮೆಂಟ್ ಮಾಡಿದ್ದಕ್ಕೆ ಚಳಿ ಟೈಮಲ್ಲಿ ಏನೇನು ಮಾಡಬೇಕು ಹಕ್ಕಿಗಳಿಗೆ ಅಂತ ಅದೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಮತ್ತು ಲೈವ್ ಬರೋಣ ಹಂಗೆ ನಾನು ಈಗ ಇನ್ಸ್ಟಾಗ್ರಾಮಲ್ಲೂ ವೀಡಿಯೋ ಹಾಕ ವೀಡಿಯೋಗಳು ಹಾಕ್ತಿದ್ದೀನಿ ಕಂಟಿನ್ಯೂಸ್ ಆಗಿ. ಯಾರ್ಯಾರು ನೋಡಿಲ್ವೋ ಇನ್ಸ್ ಯೂಟ್ಯೂಬಲ್ಲಿ ಬೈ ಲಿಂಕ್ ಇದೆ ನಂದು ಇನ್ಸ್ಟಾಗ್ರಾಮ್ದು, ಇಷ್ಟು ಇದು ಇನ್ಸ್ಟಾಗ್ರಾಮ್ದು, ಅದ್ರಲ್ಲಿ ಹೋಗಿ ನೋಡಿ ಫಾಲೋ ಮಾಡಿ. ಯಾಕೋ ಈ ವಿಡಿಯೋದಲ್ಲಿ ಜಾಸ್ತಿ ತೊದಲಿಸ್ತಾ ಇದ್ದೀನಿ, ಯಾಕೆ ಗೊತ್ತಾ ಗೊತ್ತೇ ಆಗ್ತಿಲ್ಲ.
ಎಷ್ಟೋ ದಿವಸಗಳಾದಮೇಲೆ ಈಗ ಮಾಮೂಲಿ ವಿಡಿಯೋ ಮಾಡ್ತಿದ್ದೀನಲ್ವಾ, ಅದಕ್ಕೆ ಅನಿಸುತ್ತೆ ಎಷ್ಟು ಗ್ಯಾಪ್ ಬಿಟ್ಟು ಮಾಡ್ತಿದ್ದೀನಲ್ವಾ, ಅದಕ್ಕೆ ಈಗ ತೊದಲಿಸ್ತಿದ್ದೀನಿ. ಹಂಗೆ ಕಂಟಿನ್ಯೂ ಆಯ್ತಿದ್ರೆ ಅದೆಲ್ಲ ಹೋಗುತ್ತೆ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅಲ್ಲಿಗೆ ಸೆಟ್ ಮಾಡಿ. ಹಂಗೆ ಲೈಕ್ ಮಾಡಿದ ತಕ್ಷಣ ಈಗ ಹೇಳ್ತಿದ್ದೀನಿ, ಅದು I button ಒತ್ತಿ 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 ಗೈಸ್. Bye, thank you.